Dull skin ಇರೋರು, ಪಿಗ್ಮೆಂಟೇಷನ್ ಇರೋರು, Oily Skin ಇರೋರಿಗಾಗಿ ಇವತ್ತಿನ ಈ ಒಂದು ವಿಡಿಯೋ. ಆ್ಯಂಡ್ ಪೋರ್ಸ್ ಪ್ರಾಬ್ಲಮ್ ಇರೋರಿಗೂ ಈ ಒಂದು ಸ್ಕಿನ್ ಕೇರ್ ರುಟೀನ್ ಎಕ್ಸಲೆಂಟಾಗಿ ವರ್ಕ್ ಆಗುತ್ತೆ. ಆ್ಯಂಡ್ ಇದೆಲ್ಲ ಟ್ರೈಡ್ ಆ್ಯಂಡ್ ಟೆಸ್ಟೆಡ್. ಇವತ್ತು ನಾನು ವೀಡಿಯೋಲ್ಲಿ ತೋರಿಸ್ತಿರೋದು ಯಾವುದೇ ಒಂದು ಸುಮ್ಮನೆ ನಾನು ಮಾಡಬೇಕು ಅಂತ ಏನು ಮಾಡ್ತಾಯಿಲ್ಲ. These are all wonderful remedies for your skin ಅಂತಲೇ ಹೇಳ್ಬೋದು. Oily Skin ಇರೋರಿಗೆ, ರಿಂಕಲ್ಸ್ ಇರೋರಿಗೆ, ಟೆಕ್ಸ್ಚರ್ ಇರೋರಿಗೆ, ಪೋರ್ಸ್ ಇರೋರಿಗೆ, ಆಮೇಲೆ ತುಂಬಾ ಡಲ್ ಆ್ಯಂಡ್ Pigmented skin ಅವ್ರಿಗೂ ಕೂಡ ಇವತ್ತಿನ ಈ ಒಂದು ವಿಡಿಯೋ ನಾನು ಸ್ಪೆಷಲಾಗಿ ಮಾಡಿರುವಂಥದ್ದು. ಸೊ ವಿಡಿಯೋ ಕೊನೆವರೆಗೂ ನೋಡಿ. ತುಂಬಾ ಒಂದು ಸಿಂಪಲ್ ಆದ ಸ್ಕಿನ್ ಕೇರ್ ರೂಟೀನ್, ಎಲ್ಲರೂ ಈಸಿಯಾಗಿ ಮನೆಯಲ್ಲಿ ಮಾಡ್ಕೊಳ್ಬೋದಾದಂಥ ಒಂದು ಸ್ಕಿನ್ ಕೇರ್ ರೂಟೀನ್. ಸೊ ಬನ್ನಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಒಂದು ಆಸಮ್ ಸ್ಕಿನ್ ಕೇರ್ ರೂಟೀನೊಂದಿಗೆ. ಸೊ ನಿಮಗೆ ಬೇಕಾಗಿರೋದು ಐಸ್ ಕ್ಯೂಬ್ಸ್. ಐಸ್ ಕ್ಯೂಬ್ಸ್ ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಇರುತ್ತಲ್ವ. ಸೊ ಐಸ್ ಕ್ಯೂಬ್ಸು ಬೆಳಗ್ಗೆ ಎದ್ದ ತಕ್ಷಣ ಈ ರೀತಿ ಫೇಸ್ ಮೇಲೆ ರಬ್ ಮಾಡಿ. ಎದ್ದಿದ ಕೂಡಲೇ ಅಂದರೆ ಈಗ ನೀವು ಫೇಸ್ ವಾಶ್ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೋಬೋದು. ಆದಷ್ಟು ಕೋಲ್ಡ್ ವಾಟರಿಂದ ಫೇಸ್ ವಾಶ್ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. Oily Skin ಇರೋರು ತುಂಬ ಜಾಸ್ತಿ ಬಿಸಿ ಬಿಸಿ ನೀರಲ್ಲಿ ಮುಖನ ತೊಳ್ಕೊಳ್ಳೋದಕ್ಕೆ ಹೋಗಬೇಡಿ. ಆ್ಯಂಡ್ ಬಿಸಿ ನೀರು ನಮ್ಮ ಸ್ಕಿನ್ನ ಇನ್ನೂ ಡ್ಯಾಮೇಜ್ ಮಾಡುತ್ತೆ. ಆದಷ್ಟು warm water or preferably cold water, especially oily skin ಇರೋರು ಕೋಲ್ಡ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡಿಕೊಂಡು ಈ ರೀತಿ ಐಸ್ ಕ್ಯೂಬ್ಸ್ನ ರಬ್ ಮಾಡಿ. ಸೊ ಐಸ್ ಕ್ಯೂಬ್ಸಿಂದ ರಬ್ ಮಾಡೋದ್ರಿಂದ ತುಂಬ ಹಲವಾರು ಬೆನಿಫಿಟ್ಸ್ ಇದೆ. ಏನಂದರೆ ನಮ್ಮ ಪಫಿ ಸ್ಕಿನ್ ಅಂದರೆ ಊದ್ಕೊಂಡಿರುತ್ತಲ್ವ, ಎದ್ದಿದ ತಕ್ಷಣ ಆ ಒಂದು ಪಫಿನೆಸ್ನ ಕಡಿಮೆ ಮಾಡುತ್ತೆ. ಮತ್ತು ಇನ್ನೊಂದು ಫೇ ಸ್ಕಿನ್ನ ಟೈಟನ್ ಮಾಡುತ್ತೆ. ರಿಂಕಲ್ಸ್ ಏನಾದರೂ ಇದ್ದರೆ ಅದನ್ನೆಲ್ಲ ಟೈಟನ್ ಮಾಡುತ್ತೆ, ಗ್ಲೋ ಕೊಡುತ್ತೆ. ಮತ್ತು ಪೋರ್ಸ್ ಪ್ರಾಬ್ಲಮ್ ಇರೋರಿಗೆ ಪೋರ್ಸ್ ಕೂಡ ಟೈಟನ್ ಆಗುತ್ತೆ. So this is one excellent remedy. ಒಂದು ಕೋಲ್ಡ್ ಪ್ಯಾಕ್ನ ನೀವು ಫೇಸ್ ಮೇಲೆ ಇಟ್ಕೋಬೋದು, ಅವ್ರ ರೀತಿ ಐಸ್ ಕ್ಯೂಬ್ಸ್ನಿಂದ ರಬ್ ಮಾಡ್ಬೋದು. ಸಾಧ್ಯವಾದಷ್ಟು ನೀವು ಕೋಲ್ಡ್ ವಾಟರಿಂದನೇ ಮುಖನ ತೊಳ್ಕೊಳ್ಳಿ. ಸೊ ಇದು ಬೆಳಗ್ಗೆ ಎದ್ದಿದ ನಂತರ ಮಾಡೋದ್ರಿಂದ it is extremely beneficial ಅಂತಲೇ ಹೇಳ್ಬೋದು. ದಿನದಲ್ಲಿ ಯಾವ ಟೈಮಲ್ಲಿ ಮಾಡೋದಕ್ಕಿಂತಲೂ ಬೆಳಗ್ಗೆ ಎದ್ದಿದ ಕೂಡಲೇ ಮಾಡಿದ್ರೆ ಇನ್ನು ನಿಮ್ಮ ಆಲ್ ಡೇ ನಿಮ್ಮ ಫೇಸ್ ತುಂಬ ಆಯ್ಲಿಯಾಗಿ ಆಗೋದಿಲ್ಲ. ಆ್ಯಂಡ್ ಮೇಕಪ್ ಮಾಡ್ಕೊಳ್ಳೋರ್ಗೂ ಒಂದು ಟಿಪ್ ಹೇಳೋದೇನೆಂದರೆ, ನಾನು Oily Skin ಇರೋರು Oily Skin ಇರೋರು ನಾನು ಹೇಳ್ತಿದ್ದೀನಿ ನೋಡಿ, ಮತ್ತೆ ಮತ್ತೆ ಆಯ್ಲಿ ಅಂತಿದ್ದೀನಿ ಯಾಕಂದರೆ ತುಂಬಾ ನನಗೆ ಕಮೆಂಟ್ಸ್ ಬರುತ್ತೆ, ಮೇಡಮ್ Oily Skin ಅವ್ರಿಗೆ ಹೇಗೆ ಮಾಡಬೇಕು, ಯಾವ ಥರ ಮೇಕಪ್ ಮಾಡ್ಕೋಬೇಕು ಏನು ಅಂತೆಲ್ಲ. ನಿಮ್ಮ ಫೇಸ್ನಲ್ಲಿರುವಂಥ ಆಯಿಲ್ನ ಕಂಟ್ರೋಲ್ ಮಾಡಬೇಕಂದ್ರೆ, ನಿಮ್ಮ ಮೇಕಪ್ ಲಾಂಗ್ ಲಾಸ್ಟಿಂಗ್ ಆಗಿ ಆಯಿಲ್ ಫ್ರೀ ಆಗಿರಬೇಕಂದ್ರೆ ಐಸ್ ಕ್ಯೂಬ್ಸ್ನಿಂದ ದಯವಿಟ್ಟು ರಬ್ ಮಾಡಿ. ಸೊ ಈ ಒಂದು ರುಟೀನ ಫಾಲೋ ಮಾಡಿ ನೋಡಿ, ನಿಮ್ಗೆ ಹೇಗೆ ವರ್ಕ್ ಆಯಿತು ಅಂತ ನನಗೆ ಹೇಳಿ ತಿಳಿಸಿ. ಸೊ ಈಗ ಫೇಸ್ ಫುಲ್ ತಣ್ಣಗೆ ಫೀಲ್ ಆಗ್ತಿರುತ್ತೆ, ಫ್ರೆಶಾಗಿ ಕೂಡ ಫೀಲ್ ಆಗ್ತಿರುತ್ತೆ. ನಾವು it's ready for your skin care routine. So ಟೋನರಿಂದ start ಮಾಡ್ತಿದ್ದೀನಿ. ಮಿನಿಮಲಿಸ್ಟ್ನ P H A three percent toner use ಮಾಡ್ತಿದ್ದೀನಿ. ಸೊ ಈ ಒಂದು ಟೋನರ್ ವರ್ಕ್ಸ್ ಅಮೇಝಿಂಗ್ಲಿ. ನಿಮಗೆ ಪೋರ್ಸ್ ಇದ್ದರೆ ಮತ್ತು ಡಲ್ ಆ್ಯಂಡ್ ಡಿಹೈಡ್ರೇಟೆಡ್ ಸ್ಕಿನ್ ಆಗಿದ್ದರೆ ಈ ಒಂದು ಟೋನರ್ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಎಕ್ಸ್ಟ್ರೀಮ್ಲಿ ತುಂಬ ಚೆನ್ನಾಗಿ ಹೈಡ್ರೇಟ್ ಮಾಡುತ್ತೆ. ಮತ್ತು ಇನ್ನೊಂದೇನೆಂದರೆ ನಿಮಗೆ wrinkles, fine lines, so all in all textured skin ಇರೋರಿಗೆ ಈ ಒಂದು ಟೋನರ್ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಇನ್ ಕೇಸ್ ನಿಮ್ಮ ಹತ್ರ ಟೋನರ್ ಇದ್ರ ಇಲ್ಲ ಅಂದರೆ ರೋಸ್ ವಾಟರ್ನ ಕೂಡ ಅಪ್ಲೈ ಮಾಡ್ಬೋದು. Oily Skin ಇರೋರು ರೋಸ್ ವಾಟರ್ ಕೂಡ ವರ್ಕ್ಸ್ ಬೆಸ್ಟ್. ಈಗ ಸಿರಮ್ ಬಗ್ಗೆ ಮಾತಾಡೋದಾದರೆ hyaluronic acid serum two percent serum Minimalist ನಾನು ತೋರಿಸ್ತಿದ್ದೀನಿ. ಸೊ ಇದು ಡ್ರೈ ಸ್ಕಿನ್ ಇರೋರು ಯೂಸ್ ಮಾಡ್ಬೋದು. ಆ್ಯಂಡ್ ಪಿಗ್ಮೆಂಟೇಷನ್ ಇರೋರು ಮತ್ತು ಟ್ಯಾನ್ ಜಾಸ್ತಿ ಇರೋರು ಮತ್ತು ಟೆಕ್ಸ್ಚರ್ಡ್ ಸ್ಕಿನ್ ಇರೋರು, dull skin ಇರೋರು ವಿಟಮಿನ್ ಸಿ ಸಿರಮ್ ಯೂಸ್ ಮಾಡ್ಬೋದು. Wonderful serum if you are a beginner. ಅಂದರೆ ಯಾವ್ದು ಯೂಸ್ ಮಾಡೋದು ಏನೂ ಗೊತ್ತಾಗ್ತಿಲ್ಲ, ಒಂದು ಯೂತ್ಫುಲ್ ಸ್ಕಿನ್ ಬೇಕಂದರೆ you can go for vitamin C serum. And for my oily skin friends, niacinamide ten percent serum works wonderfully. Oily skin plus pore problems ಇರೋರು ದಯವಿಟ್ಟು ನೈಸಿನಮೈಡ್ ಸಿರಮ್ನ ಒಂದ್ಸರಿ ಯೂಸ್ ಮಾಡಿ ನೋಡಿ. ಎಕ್ಸಸ್ ಆಯಿಲ್ನ ಕಂಟ್ರೋಲ್ ಮಾಡುತ್ತೆ, ಪೋರ್ಸ್ನ ಟೆಕ್ಸ್ಚರ್ಸ್ನ ಕೂಡ ಕಡಿಮೆ ಮಾಡುತ್ತೆ. ಸೊ ನಾನು ಟೋನರ್ ಆದ ನಂತರ ಈ ಒಂದು ನೈಸನಮೈಡ್ ಸಿರಮ್ ಹಾಕ್ಕೊಳ್ತೀನಿ. ಫುಲ್ ಫೇಸ್ ಮೇಲೆ ನೀಟಾಗಿ ಹಾಕ್ಕೊಂಡು ಸ್ಪ್ರೆಡ್ ಮಾಡಿ ಮಸಾಜ್ ಮಾಡ್ತೀನಿ. ಸೊ ಈ ಒಂದು ವಿಡಿಯೋಲಿ ನಾನು ಡೀಟೇಲಾಗಿ ಹೇಗೆ ಫೇಸ್ ಮಸಾಜ್ ಕೂಡ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ಇವಾಗ ನಾವು ಪಾರ್ಲರ್ಗೆ ಹೋಗ್ತೀವಿ, ನಮ್ಮ ಸ್ಕಿನ್ ಫುಲ್ ಡಲ್ ಆಗಿದ್ದರೆ ಗ್ಲೋ ಬರಲಿಕ್ಕೋಸ್ಕರ ನಾವು ಪಾರ್ಲರ್ಗೆ ಹೋಗ್ತೀವಿ. ಗ್ಲೋ ನಾವು ಈಸಿಯಾಗಿ ಮನೆಯಲ್ಲೇ ಹೇಗೆ ಗ್ಲೋ ಆಗೋ ಥರ ಫೇಸ್ನ ಮಾಡ್ಕೋಬೋದು ಅನ್ನೋದನ್ನು ತಿಳಿಸ್ ತಿಳಿಸ್ತೀನಿ ನೋಡಿ. ಸೊ ನಿಮ್ಮ ಈ ಒಂದು ಸ್ಕಿನ್ ಕೇರ್ ರೂಟೀನ್ ಏನಿದೆ ಅದನ್ನು ಫಾಲೋ ಮಾಡಿ. ನೀವು ಬೇಸಿಕಲಿ ಒಂದು ಫೇಸ್ ಆಯಿಲಿಂದ ಕೂಡ ಇದನ್ನು ಸ್ಟಾರ್ಟ್ ಮಾಡ್ಬೋದು. ನಿಮ್ಮ ಹತ್ರ ಈ ರೀತಿ ಜೇಡ್ ರೋಲರ್ ಇದ್ದರೆ ಓಕೆ, ಇಲ್ಲ ಅನ್ನೋರು ನಾನು ಬೇರೆ ಜಸ್ಟ್ ನಿಮ್ಮ ಕೈ ಬೆರಳುಗಳನ್ನ ಯೂಸ್ ಮಾಡ್ಕೊಂಡು ಹೇಗೆ ಫೇಸ್ ಮಸಾಜ್ ಮಾಡೋದು ಅಂತ ಕೂಡ ತೋರಿಸ್ತೀನಿ ಇದಾದ ನಂತರ. ಸೊ ನನ್ನ ಹತ್ರ ಜೇಡ್ ರೋಲರ್ ಇದೆ. ಇದನ್ನು ನಾನು ಏನು ಮಾಡ್ತೀನಿ ಅಂದರೆ ಈ ರೀತಿ ಮಸಾಜ್ ಮಾಡ್ತೀನಿ. ಬಟ್ ಮಸಾಜ್ ಮಾಡೋದಕ್ಕಿಂತ ಮೊದಲು ನಾನು ಫ್ರಿಜ್ಜಲ್ಲಿ ಇಡ್ತೀನಿ ಒಂದು ಹತ್ತು ಹದಿನೈದು ನಿಮಿಷ, ಒಂದೊಂದು ಸರಿ ಓವರ್ ನೈಟ್ ಕೂಡ ಇಡ್ತೀನಿ. ಸೊ ಇದನ್ನು ನಾನು ತೊಗೊಂಡು ಈ ರೀತಿಯಾದಂಥ ಡೈರೆಕ್ಷನಲ್ಲೇ ನಾನು ಫೇಸ್ ಮಸಾಜ್ ಮಾಡ್ತೀನಿ. ಸೊ ನೋಡಿ, ಫೋರ್ ಹೆಡ್ ಮೇಲೆ ಕೂಡ ಈ ರೀತಿ, ಚೀಕ್ ಮೇಲೆ, ಮತ್ತು ಜಾ ಲೈನ್ ಮೇಲೆ, ಚೀಕ್ ಬೋನ್ ಮೇಲೆ ಇದೇ ರೀತಿಯಲ್ಲಿ ನಾನು ಇದೇ ಡೈರೆಕ್ಷನಲ್ಲಿ ಮಸಾಜ್ ಮಾಡ್ತೀನಿ. ಜೇಡ್ ರೋಲರ್ನ ಇನ್ನೊಂದು ಕಡೆ ಬಂದು ಇನ್ನೊಂದು ಪುಟಾಣಿ ರೋಲರ್ ಇರುತ್ತೆ, ಅದು ಇನ್ ಕಣ್ಣಿನ ಇನ್ನರ್ ಕಾರ್ನರ್ ಮತ್ತು ಚಿಕ್ಕ ಏರಿಯಾಸ್ ಏನಿದೆ ಪುಟಾಣಿ ಏರಿಯಾಸ್ ನಮ್ಮ ಫೇಸ್ ಮೇಲೆ, ಲೈಕ್ ಅಂಡರ್ I area ಮತ್ತು ಕಣ್ಣಿನ ಇನ್ನರ್ ಕಾರ್ನರ್ ಇಲ್ಲೆಲ್ಲ ನಾನು ಯೂಸ್ ಮಾಡ್ತೀನಿ. ಸೊ ಈಗ ಫೇಸ್ ಮಸಾಜ್ ಏನಕ್ಕೆ ಇಂಪಾರ್ಟೆಂಟ್ ಅನ್ನೋದನ್ನು ಹೇಳ್ತೀನಿ ನೋಡಿ. ಇವಾಗ ನಾವು ರಾತ್ರಿ ಇಡೀ ಮಲಗಿರ್ತೀವಿ, ಲೈಕ್ ಅ ಸ್ಟ್ಯಾಚ್ಯೂ ಅಂತಲೇ ಹೇಳ್ಬೋದು. ಆಗ ಏನಾಗುತ್ತೆ, ನಮ್ಮ ಬಾಡಿ ಒಳಗಡೆ ಲಿಂಫ್ ಅಂತ ಇರುತ್ತೆ ಅಂಡರ್ ಆರ್ ಸ್ಕಿನ್. ಸೊ ಆ ಲಿಂಫ್ ಡೆಪಾಸಿಟ್ ಆಗುತ್ತೆ, ಅದು ಕೂಡ ಒಂದು ಲಿಕ್ವಿಡ್ ಆ್ಯಕ್ಚುಲಿ. ಸೊ ಆ ಲಿಂಫ್ ಜಾಸ್ತಿ ಡೆಪಾಸಿಟ್ ಆದಾಗ ಫೇಸ್ ಊದ್ಕೊಂಡಂಗೆ ಇರತ್ತೆ. ಸೊ ನಾವು ಈ ರೀತಿ ಮಸಾಜ್ ಮಾಡುವಾಗ ಮತ್ತು ಐಸ್ ಕ್ಯೂಬ್ಸ್ ಎಲ್ಲ ರಬ್ ಮಾಡುವಾಗ ಏನಾಗುತ್ತೆ, ಆ ಒಂದು ಕೋಲ್ಡ್ ಕಂಪ್ರೆಸ್ಸಿಂದ ಕೂಡ ಮತ್ತು ನಾವು ಮಸಾಜ್ ಮಾಡೋದ್ರಿಂದ ಕೂಡ ಆ ಲಿಂಫ್ ಎಲ್ಲ ನಮ್ಮ ಬ್ಲಡ್ ಒಳಗಡೆ ಹೋಗಿ ಮಿಕ್ಸ್ ಆಗುತ್ತೆ. ಆಗ ಬ್ಲಡ್ ಸಪ್ಲೈ ಇನ್ನೂ ಚೆನ್ನಾಗಾಗತ್ತೆ ನಮ್ಮ ಫೇಸ್ ಮೇಲೆ ಆರ್ ಸ್ಕಿನ್ ಮೇಲೆ. ಸೊ ಈ ರೀತಿ ಬ್ಲಡ್ ಸಪ್ಲೈ ಚೆನ್ನಾಗಾದಾಗ ಏನಾಗುತ್ತೆ ಹೇಳಿ, ಫೇಸ್ ಮೇಲೆ ಗ್ಲೋ ಬರುತ್ತೆ. ಸೊ ಇದು ಒಂದೇ ಬೇಸಿಕ್ ಸ್ಟೆಪ್. ನಾವು ತುಂಬ ರೀತಿಯಾದಂಥ ಎಕ್ಸ್ಪೆನ್ಸಿವ್ ಟ್ರೀಟ್ಮೆಂಟ್ ಮೇಲೆ ಇನ್ವೆಸ್ಟ್ ಮಾಡ್ತೀವಿ ಪಾರ್ಲರಲ್ಲಿ. ದಿನದಲ್ಲಿ ಐದು ನಿಮಿಷ ನಿಮಗೆ ನೀವು ಇನ್ವೆಸ್ಟ್ ಮಾಡಿಕೊಂಡು ಈ ರೀತಿಯಾದಂಥ ಸ್ಕಿನ್ ಕೇರಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡ್ರೆ you will get amazing result ಅಂತಲೇ ಹೇಳ್ಬೋದು. ಈಗ ಫೇಸ್ ಮೇಲೆ ಒಂದು ಗ್ಲೋನ ಬರಲಿಕ್ಕೆ massaging is very very important. ಆ ಲಿಂಫೆಲ್ಲ ಹೋಗಿ ಬ್ಲಡ್ ಒಳಗಡೆ ಮಿಕ್ಸ್ ಆಗಿ ಆವಾಗ ನೀಟಾಗಿ ಬ್ಲಡ್ ಸರ್ಕ್ಯುಲೇಷನ್ ಆದಾಗ ತಾನಾಗಿ ತಾನೇ ಗ್ಲೋ ಬರುತ್ತೆ. This is the ಏನು ಹೇಳೋದು, ಒಂದು ಬೇಸಿಕ್ ಸ್ಟೆಪ್ ಆ ಒಂದು ಗ್ಲೋಯಿಂಗ್ ರೂಟೀನ್ಗೆ ಅಂತಲೇ ಹೇಳ್ಬೋದು. ಸೊ ಈಗ ಜೇಡ್ ರೋಲರ್ ಎಲ್ಲರ ಹತ್ರನೂ ಇರೋದಿಲ್ಲ ಮತ್ತು ಇದು ತುಂಬ ಎಕ್ಸ್ಪೆನ್ಸಿವ್ ನನಗೆ ಗೊತ್ತು. ನಾನು ಇದನ್ನು ತೊಗೊಳೋದಕ್ಕಿಂತ ಮುಂಚೆ ಹಲವಾರು ಸರಿ ಯೋಚನೆ ಮಾಡಿ ಯೋಚನೆ ಮಾಡಿ ಯೋಚನೆ ಮಾಡಿ ತೊಗೊಂಡಿದ್ದು, because it's very expensive. So ಈಗ ಜೇಡ್ ರೋಲರ್ ಇಲ್ದಿರೋರು ಹೇಗೆ ಫೇಸ್ ಮಸಾಜ್ ಮಾಡ್ಬೋದು ಅಂತ ಹೇಳ್ತೀನಿ ನೋಡಿ. You just need your fingers ಅಷ್ಟೇ. ಸೊ ಈ ರೀತಿ ಫೇಸ್ನ ನೀಟಾಗಿ starting from front to back ಟೈಟಾಗಿ ಈ ರೀತಿ ನೀವು ಟೈಟಾಗಿ at the same time gently also ನೀವು ಈ ರೀತಿ ರಬ್ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಬಿಲೋ your neck ಇದೇ ಡೈರೆಕ್ಷನಲ್ಲಿ ನೀವು ಜೇಡ್ ರೋಲರ್ ಹೇಗೆ ಕೆಲಸ ಮಾಡುತ್ತೆ ಅದೇ ರೀತಿಯಲ್ಲೇ ನಿಮ್ಮ ಕೈ ಬೆರಳು ಕೂಡ ಕೆಲಸ ಮಾಡುತ್ತೆ ಈ ಒಂದು ಡೈರೆಕ್ಷನಲ್ಲಿ ನೀವು ಮಾಡಿದಾಗ. ಸೊ ನೋಡಿ, ನಿಮ್ಮ ಫೋರ್ ಫಿಂಗರ್ನ ಈ ರೀತಿ ಮಡಚಿ ಇಟ್ಕೊಂಡು ಅಂಡರ್ I ಏರಿಯಾನ ಮಸಾಜ್ ಮಾಡಿ. ಸೊ ಈ ಮಸಾಜಿಂಗ್ ಡೈರೆಕ್ಷನ್ಸ್ ಕೂಡ ನಿಮಗೆ ಏನು ಮಾಡ್ತಿರುತ್ತೆ ಅಂದರೆ ಆ ಲಿಂಫ್ ಎಲ್ಲ ಬ್ಲಡ್ ಒಳಗಡೆ ಮಿಕ್ಸ್ ಆಗುತ್ತೆ, ಆಗ ನಿಮಗೆ ಗ್ಲೋ ಬರುತ್ತೆ. ಸೊ ನೋಡಿ, ಈ ರೀತಿಯಲ್ಲಿ ಮಸಾಜ್ ಮಾಡಬೇಕಾಗತ್ತೆ in the inner corner. And jaw line ಮೇಲೆ ಕೂಡ ಹೇಗೆ ಮಸಾಜ್ ಮಾಡಬೇಕು ಅಂತ ಹೇಳ್ತೀನಿ ನೋಡಿ ಇವಾಗ. ಸೊ ಈ ರೀತಿ ಕೈ ಬೆರಳು, ಎರಡು ಬೆರಳುಗಳನ್ನ ಈ ರೀತಿ ಮಡಚಿ ಇಟ್ಕೊಂಡು ಈ ರೀತಿ ಪುಲ್ ಮಾಡಬೇಕಾಗತ್ತೆ. ಸೊ ಇದೇನು ಮಾಡುತ್ತೆ, ನಿಮ್ಮ ಫೇಸ್ನ ಸ್ಕಲ್ಪ್ಟ್ ಕೂಡ ಮಾಡುತ್ತೆ. ಜಾಸ್ತಿ ಚಬ್ಬಿ ಸ್ಕಿನ್ ಇರೋರು ಮತ್ತು ಏನಾಗ ಏನಂದರೆ ತುಂಬ ಪಫಿಯಾಗಿರೋ ಇರುತ್ತೆ ನೋಡಿ ಸ್ಕಿನ್, ಅಂಥವ್ರಿಗೆ ಈ ಒಂದು ಚೀಕ್ ಬೋನ್ಸ್ನ ಡಿಫೈನ್ ಮಾಡೋ ಮಸಾಜ್ ತುಂಬ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಕೈನ ಈ ರೀತಿ ಮುಷ್ಟಿ ಮಾಡಿ ಇಟ್ಕೊಂಡು ಈ ರೀತಿ ಫೋರ್ ಹೆಡ್ನ ಮಸಾಜ್ ಮಾಡಿ. ಸೊ ಜೇಡ್ ರೋಲರ್ ಇಲ್ದಿರೋರು ಹೇಗೆ ನೀವು ಈಸಿಯಾಗಿ ಮಸಾಜ್ ಮಾಡ್ಕೋಬೋದು ನೋಡಿದ್ರಲ್ವ. ಸೊ ಈ ಒಂದು ರೂಟೀನ ನೀವು ಫಾಲೋ ಮಾಡಿದ್ರೆ ಒಳ್ಳೆಯದು ಗ್ಲೋ ಬರಲಿಕ್ಕೆ. ಸೊ ಈ ರೀತಿ ಮಸಾಜ್ ಮಾಡಿದ್ಮೇಲೆ ನಿಮಗೆ ಒಂದು ರಿಲ್ಯಾಕ್ಸ್ಡ್ ಫೀಲಿಂಗ್ ಕೂಡ ಆಗುತ್ತೆ and at the same time ಬ್ಲಡ್ ಸಪ್ಲೈ ತುಂಬ ಚೆನ್ನಾಗಾಗುತ್ತೆ, thus giving you the beautiful glow. ಇದಾದ ನಂತರ ನೀವು ಮಾಯ್ಶ್ಚರೈಸರ್ ಯೂಸ್ ಮಾಡ್ಬೋದು. ಸೊ ಈಗ ನಿಮ್ಮ ಹತ್ರ ಸಿರಮ್ ಇಲ್ಲ ಅಂದರೆ ಫೇಸ್ ಆಯಿಲ್ ಯೂಸ್ ಮಾಡ್ಬೋದು. ಫೇಸ್ ಆಯಿಲ್ ಸಿರಮ್ ಏನೂ ಇಲ್ಲ ಅಂದರೆ ಬೇಸಿಕಲಿ ನೀವು ಆ್ಯಲೋವೆರಾ ಜೆಲ್ನ ಕೂಡ ಹಾಕಿ ಈಸಿಯಾಗಿ ನೀವು ಮಸಾಜ್ ಮಾಡ್ಕೋಬೇಕು. ಇದೇ ಪ್ರಾಡಕ್ಟ್ಸ್ ಇದೇ ಥರ ಪ್ರಾಡಕ್ಟ್ಸ್ ಬೇಕು ಅಂತ ಏನಿಲ್ಲ. ಒಂದು ಬೇಸಿಕ್ ಒಂದು ಸಿಂಪಲ್ ಐಸ್ ಕ್ಯೂಬ್ಸ್ನ ರಬ್ ಮಾಡ್ಕೊಳ್ಳಿ, ಮಾಯ್ಶ್ಚರೈಸರ್ ಹಾಕ್ಕೊಳ್ಳಿ. ಮಾಯ್ಶ್ಚರೈಸರ್ ಹಾಕ್ಕೊಂಡು ಈ ರೀತಿ ನೀವು ಮಸಾಜ್ ಮಾಡ್ಬೋದು. ಆರ್ ಬೇಸಿಕ್ ಟು ಬೇಸಿಕ್ ಏನಂದರೆ ಆಲೋವೆರಾ ಜೆಲ್ ಎಲ್ಲರ ಹತ್ರನೂ ಇರುತ್ತೆ. ಆಲೋವೆರಾ ಜೆಲ್ನ ಹಾಕಿ ನೀವು ಸ್ಟಾರ್ಟ್ ಮಸಾಜಿಂಗ್. ಸೊ ನಿಮಗೆ ರಿಸಲ್ಟ್ ತುಂಬ ಚೆನ್ನಾಗಿ ಬಂದರೆ and if you really like ನೀವು ಕಂಟಿನ್ಯೂ ಮಾಡ್ಬೋದು. ಪ್ರಾಡಕ್ಟ್ಸ್ ಮೇಲೆ ಇನ್ವೆಸ್ಟ್ ಮಾಡಿ ನಿಮ್ಗೆ ಇಷ್ಟ ಬಂದಂಗೆ ನೀವು ಇದು ಮಾಡ್ಕೋಬೋದು. ಸೊ ನಾನು ಫಸ್ಟೇ ಹೇಳಿದ್ನಲ್ವ ಯಾವ್ಯಾವ ಪ್ರಾಡಕ್ಟ್ಸ್ನ ಯೂಸ್ ಮಾಡಬೇಕು, ಯಾವ್ಯಾವ ಸ್ಕಿನ್ ಟೈಪ್ ಇರೋರು ಅದನ್ನು ನೀವು ಯೂಸ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ನಾನು ಅಪ್ಲೈ ಮಾಡಿದ್ದು Neutrogena dry touch sun block, S P F fifty ಇರುವಂಥ ಸನ್ ಬ್ಲಾಕ್. ನೀವು ಯೂಸ್ ಮಾಡುವಂಥ sunscreen S P F thirty ಮೇಲೆ ಇದ್ರಷ್ಟು ಒಳ್ಳೆಯದು. ಇದರಲ್ಲಿ ಎಸ್ ಪಿ ಎಫ್ ಫಿಫ್ಟಿ ಮೇಲಿದೆ. So this is even more good. ತುಂಬ ಒಳ್ಳೆ ಗ್ಲೋ ಕೊಡುತ್ತೆ ಸ್ಕಿನ್ ಮೇಲೆ ಮತ್ತು ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡುತ್ತೆ. ಏನಂದರೆ ಸನ್ ಡ್ಯಾಮೇಜ್ನಿಂದಾಗಿ ಆದಷ್ಟು ನಮ್ಮ ಸ್ಕಿನ್ ಪಿಗ್ಮೆಂಟೇಷನ್ಗೊಳಗಾಗತ್ತೆ, ಟ್ಯಾನ್ಗೊಳಗಾಗತ್ತೆ, ಮತ್ತು ಬೇಗ ನಮ್ಮ ಸ್ಕಿನ್ ಮೇಲೆ ರಿಂಕಲ್ಸ್ ಕೂಡ ಬರುತ್ತೆ. ಇದನ್ನೆಲ್ಲ ಪ್ರಾಬ್ಲಮ್ನ ನಾವು ಕಂಟ್ರೋಲ್ ಮಾಡಬೇಕಂದ್ರೆ you must start using a good sunscreen every day. So ನನಗೆ ದಿನಾಗಲೂ ಲಿಪ್ಸ್ಟಿಕ್ ಎಲ್ಲ ಯೂಸ್ ಮಾಡೋಕ್ಕೆ ಇಷ್ಟ ಆಗೋದಿಲ್ಲ. ಒಂದು ಒಳ್ಳೆ ಲಿಪ್ ಆ್ಯಂಡ್ ಚೀಕ್ ಟಿಂಟ್ ಯಾವುದಾದ್ರೂ ಯೂಸ್ ಮಾಡ್ತೀನಿ. ಇವಾಗ ನನಗೆ ಇಷ್ಟ ಆಗಿರೋ ಲಿಪ್ ಆ್ಯಂಡ್ ಚೀಕ್ ಟಿಂಟ್ ಬಂದು ಕಲಬಾರ್ನದ್ದು. ನನಗೆ ಈ ಒಂದು ಪಿಗ್ಮೆಂಟ್ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ because it gives the natural colour ನನ್ನ ಲಿಪ್ ಮೇಲೆ ತುಂಬ ನ್ಯಾಚುರಲ್ ಆಗಿ ಕಾಣುತ್ತೆ. ಸೊ ಇದಿಷ್ಟೇ ಇವತ್ತಿನ ವಿಡಿಯೋ ಗೈಸ್. ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಈ ರೂಟಿನ ಫಾಲೋ ಮಾಡಿದ್ರೆ ನಿಮ್ಗೆ ಏನು ರಿಸಲ್ಟ್ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ತಿಳಿಸಿ. See all in my next video. Take care, bye.